ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೋಡಿ ಹೆಂಗಿದೆ ಮಳೆ ಅಂತ ಬೆಳಗ್ಗೆನೆ ಟೈಮ್ ಆಗಿದೆ. ಹಾಲು ಕರಿಬೇಕು. ಮಳೆ ನೋಡಿ ಹೆಂಗೆ ಬರ್ತಾ ಇದೆ. ರಾತ್ರಿ ಎಲ್ಲ ಫುಲ್ ಮಳೆ. ಚಿನ್ನಕ್ಕೆ ಆನ್ ಆಗುತ್ತೆ UPS. ಕೊಡು ಛತ್ರಿ. ಹಾಲೆಲ್ಲ ಕರ್ದಾಯ್ತು ಇವಾಗ. ಇವತ್ತೇನು ಮಿಷಿನ್ ಹಾಕ್ಲಿಲ್ಲ, ನಾನು ನಮ್ಮನೆಯವರು ಕೈಲೇ ಬಿಟ್ಕೊಂಡು. ಹಾಕೋಣ, ಹಾಕ್ಬತ್ತೀಯ? ಇದು ಕಾಕೆ ಮನೆಗೆ ತಗ. ಹ್ಞೂ ಸಾಕಲ್ಲ 1 ಲೀಟ್ರಮ್ಮ? ಅದು ಈ ಕೈ ನಡ್ಕೊಂಡೇ ಹೋಗ್ತೀನಿ, ಗಾಡಿ ತಗೊಂಡು ಹೋಗೋಕ್ಕಲ್ಲ ಮಳೆ. ಇವಾಗ ಹೋಗಿ ಡೈರಿಗೆ ಹಾಲು ಹಾಕಿ ಬರಬೇಕು. ಅಯ್ಯೋ ಅಯ್ಯೋ, ಮಳೆ ರಾತ್ರಿ ಎಲ್ಲ ಇಟ್ಕೊಂಡಿದ್ದು ಹೆಂಗೆ ಸುರಿತೈತೆ ಅಂದರೆ, ನಿಮ್ಮ ಕಡೆನೂ ಮಳೆನ ಕಮೆಂಟ್ ಮಾಡಿ. ಹೆಂಗಿದೆ ನೋಡಿ ವೆದರ್. ಹಾಲು ಹಾಕಿ ಬಂದಾಯಿತು. ಗಾಡಿ ತಗೊಂಡೋಗಕ್ಕೆ ಹೋಗ್ಲಿಲ್ಲ, ಮಳೇಲಿ ಆಗಲ್ಲ ಅಂತ ನಡ್ಕೊಂಡೇ ಹೋಗ್ಬಿಟ್ಟೆ ಇವತ್ತು. ಆಂಟಿ ಯಾಕೆ ಇನ್ನೊಂದು ಡ್ರಮ್ ತೆಗ್ದಿಟ್ಟಿ? ಇನ್ನೊಂದು ಡ್ರಮ್ಮ? ಹ್ಞೂ ಬೇಡ, ತಿಂಡಿ ಮಾಡ್ಬೇಕು, ಅದಕ್ಕೆ ಸ್ಕೂಲಿಗೆ ಲೇಟ್ ಆಗುತ್ತೆ. ಉಕ್ಕಣ ಆಂಟಿ, ಸ್ಕೂಲ್ ಬೇರೆ ಐತೆ.
ನನಗೆ ಹಾಲೆಲ್ಲ ಹಾಕಿ ಬಂದಮೇಲೆ ಕೈ ಕಾಲಾಡೋಕ್ಕೂ ಟೈಮ್ ಇರಲ್ಲ, ಅಷ್ಟು ಬ್ಯುಸಿಯಾಗಿ ಹೋಗ್ಬಿಡ್ತೀನಿ. ತಿಂಡಿ ಮಾಡಬೇಕು, ಒಂದೇ ಸಲ ಎಲ್ಲರಿಗೂ ಮಾಡಿಬಿಡ್ತೀನಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ತೀನಿ. ಹಾಗಾಗಿ ಅದೊಂದು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಮಾಡೋ ಅಷ್ಟರಲ್ಲಿ ಟೈಮ್ ಆಗೋಗ್ಬಿಡುತ್ತೆ. ಎಷ್ಟು ಟೈಮ್ ಇತ್ತು ಅಂದರೆ ಅರ್ಧ ಗಂಟೆ ಟೈಮ್ ಇತ್ತು ಅಷ್ಟೇ. ಅದರಲ್ಲಿ ರಾತ್ರಿ ಉಪ್ಪಿಟ್ಟು ಬೇರೆ ಮಾಡಿಬಿಟ್ಟಿದ್ರೆ, ಬೆಳಗ್ಗೆ ಮಾಡಿದ್ದೆ, ಬೆಳಗ್ಗೆ ಮತ್ತೆ ಉಪ್ಪಿಟ್ಟು ಅಂತಂದರೆ ಎಲ್ಲರೂ ಇದು ಮಾಡ್ಕೊಳ್ತಾರೆ ಅಂತ ರೊಟ್ಟಿ ಮಾಡಿಬಿಡೋಣ, ಮಳೆ ಬೇರೆ ಬರ್ತಿದೆ ಚಳಿಗೆ ರೊಟ್ಟಿ ಬಿಟ್ಟು ಇನ್ನೇನು ತಿನ್ನೋಕೆ ಮನ್ಸು ಬರಲ್ಲ. ರೊಟ್ಟಿ ಚಪಾತಿ ಈ ಥರ ಆದರೆ ತಿನ್ಬೋದು. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ರೈಸ್ ಐಟಮು, ಉಪ್ಪಿಟ್ಟು, ಚಿತ್ರಾನ್ನ ಅಂತಂದರೆ ತಿನ್ನೋಕ್ಕಾಗಲ್ಲ ಅಂತ ರೊಟ್ಟಿಗೆ ಮಾಡೋಣ ಅಂತ ತೊಂಡೆಕಾಯಿದ್ದು ಅದನ್ನೆಲ್ಲ ಹೆಚ್ಚಿಟ್ಕೊಂಡು ರೊಟ್ಟಿ ಮಾಡೋ ಅಷ್ಟರಲ್ಲಿ ಅರ್ಧ ಗಂಟೆ ಟೈಮ್ ಇತ್ತು ಅಷ್ಟೇ ನೋಡಿ, ಅಷ್ಟರಲ್ಲಿ ಮಾಡಬೇಕಿತ್ತು. ಒಂದೊಂದು ಸಲ ಏನು ಮಾಡಿಬಿಡ್ತೀನಿ, ನೈಟಿಗೆ ಏನು ತಿಂಡಿ ಮಾಡಬೇಕು ಅಂತ ಎಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಕೊಳ್ತೀನಿ. ಇವತ್ತು ಏನು ಡಿಸೈಡ್ ಮಾಡಿರಲಿಲ್ಲ ಏನು ತಿಂಡಿ ಮಾಡಬೇಕು ಅಂತ. ಅದರಲ್ಲಿ ಬೇರೆ ಬೆಳಗ್ಗೆನೇ ರಾತ್ರಿ ಮಳೆಗೆ ಗುಡುಗು ಸಿಡ್ಲು ಎಲ್ಲ ಆಗಿಬಿಟ್ಟು ಫ್ರಿಡ್ಜ್ ಬೇರೆ ಕೆಟ್ಟೋಗ್ಬಿಟ್ಟಿದೆ, ಆನ್ ಆಗ್ತಿಲ್ಲ, ಅದು ಬೇರೆ ಟೆನ್ಷನ್ನು. ಹಂಗಾಗಿ ಸ್ವಲ್ಪ ಲೇಟಾಗಿ ಹೋಗ್ಬಿಡ್ತು. ನಾನು ಆಲ್ರೆಡಿ ನಿಮಗೆ ತೊಂಡೆಕಾಯಿ ಪಲ್ಯ ಫ್ರೈ ಮಾಡೋದು ಎಲ್ಲ ರೆಸಿಪಿನ ಶೇರ್ ಮಾಡಿದ್ದೀನಿ. ನಮ್ಮನೇಲಿ ಜಾಸ್ತಿ ಈ ಥರ ಪಲ್ಯಗಳನ್ನು ಇಷ್ಟಪಡ್ತಾರೆ. ನಾನಿಲ್ಲಿ ಏನೂ ಇಲ್ಲ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ತೊಂಡೆಕಾಯಿ ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪೌಡರು, ತೆಂಗಿನಕಾಯಿ, ಉಪ್ಪು ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ವಿಷಲ್ ಬರ್ಸ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಪಲ್ಯ. ಹಾಗೆ ಬಾಕ್ಸಿಗೆ, ಮನೇಲಿ ರೈಸ್ ಜೊತೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಈ ಥರ ಪಲ್ಯ ಮಾಡೋದ್ರಿಂದ. ನಾನು ಜಾಸ್ತಿ ಈ ಥರ ಒಂದು ಸ್ವಲ್ಪ ನೀರು ಥರ ಪಲ್ಯ ಮಾಡೋಕ್ಕೆ ಇಷ್ಟಪಡ್ತೀನಿ. ಉಳ್ಕೊಂಡ್ರೆ ಮಧ್ಯಾಹ್ನಕ್ಕೆ ರೈಸ್ ಜೊತೆ ತಿಂತಾರೆ ಅಂತ. ಅಕಸ್ಮಾತ್ ಒಂದಿನ ಸಾಂಬಾರು ಮಾಡಲಿಲ್ಲ ಅಂತಂದರೆ ಮಧ್ಯಾಹ್ನಕ್ಕೆ ಪಲ್ಯ ಇರುತ್ತೆ, ರೈಸ್ ಇರುತ್ತೆ, ಮೊಸರು ಇರುತ್ತೆ, ತಿಂದ್ಬಿಡ್ತಾರೆ. ಹಂಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಚಪಾತಿ ಜೊತೆ, ರೊಟ್ಟಿ ಜೊತೆ ಪಲ್ಯ ಮಾಡಿಬಿಡ್ತೀನಿ. ಏನಾದರೂ ಮಿಸ್ ಆದ್ರೂ ನಡೆಯುತ್ತೆ ಅಂತ ಈ ಥರ ಪಲ್ಯ ಮಾಡ್ತೀನಿ. ಹಾಗೆ ಬಾಕ್ಸಿಗೂ ಎದುಗಾಕೋಕ್ಕೆ ಮಧ್ಯಾಹ್ನ ರೊಟ್ಟಿ ಜೊತೆ ತಿನ್ನೋದಕ್ಕೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಪಲ್ಯ ಮಾಡ್ತೀನಿ.
ರೊಟ್ಟಿ ಮಾಡೋದಕ್ಕೆ ಹಿಟ್ಟನ್ನು ಕಲಸಿಟ್ಟಿದ್ದೀನಿ, ಇವಾಗ ಮಾಡಬೇಕು.
ಚಟ್ನಿ ಆದರೆ ಮಾಡ್ತೀನಿ, ಇಲ್ಲಾಂದರೆ ಒಂದೊಂದು ದಿನ ಮಾಡಲ್ಲ ಚಟ್ನಿನ. ಹೀಗೆ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ.
ಇದು
ಏಯ್ ಕಲಿ ಕಲ್ಕ ಆಡ್ಕೊಂತಾರೆ.
ಹಂಗ ಹಾಕೆ ಬಾರ್ದು ಕಣ ಬಂಗಾರಿ. ಅಲ್ಲಿ ಬಾಕ್ಸ್ ತಗ, ಬ್ಯಾಗ್ ತಗ, ID card,
ಬ್ಯಾಗ್ ಅಲ್ಲಿ ID card ಅಲ್ಲಿ
ID card ಎಲ್ಲಿ?
ನಡಿ.
ಯದುವೀರ್ ID card.
ಹಾಕ್ಯ ಹಾಕ್ಯ ಇಲ್ಲಿ. ಏನು ಏನು ಎಕ್ಸಾಮ್ ಬರಿಬೇಕು ಗೊತ್ತಾ?
ಇವತ್ತೇ ಯಾವುದು ಎಕ್ಸಾಮು?
ಕನ್ನಡ.
ಕನ್ನಡ ಕಣೋ. ಏನು ಎಕ್ಸಾಮ್ ಬರಿತೀಯೋ. ಬಾಯ್.
ಏನಂತ ಬರೀತೀಯ?
ನಾನು ಯದ್ವೀರ್ ಮನೇಲಿ ರೊಟ್ಟಿ ತಿಂದು ಬಂದೆ ಅಲ್ವಾ? ಯದು ಎಲ್ಲಿ ಈ ಕಡೆಗೆ ತಿರುಗು.
ಅ, ಆ, ಇ. ನಂಗೆ ಆಡಬಾರ್ದು. ಅ, ಆ, ಇ, ಈ.
ಬಾಯ್.
ಅವೇ ಬರಿಬೇಕಿರೋದು ಮಗ. ಅಮ್ಮ ಅಹ ಅವ್ರಿಗೂ.
ಅಷ್ಟೇ ಇವತ್ತು ಎಕ್ಸಾಮ್, ಸಿಂಪಲ್ ಎಕ್ಸಾಮ್ ಇದು.
ಅ, ಆ. ಏನ್ ಮಗನೇ? ಇ, ಈ, ಉ, ಊ, ರು, ರು. ಬಾಯ್ ಬಾಯ್. ಅಲ್ಲಿ ನೋಡೋಣ ನಿಮ್ಮ ಮಮ್ಮಿ.
Bye, love you.
ಇದು ಗಿಡ ತಂದಿದ್ನಲ್ಲ ಅವತ್ತು, ಹಾಗಾಗಿ 2 ಪಾಟ್ನ ಬುಕ್ ಮಾಡಿದ್ದೆ. ಫೈನಲಿ ಪಾಟ್ ಬಂದಿದೆ. ವೈಟ್ ಕಲರ್ ಮಾಡಿದ್ದೆ, ಬಟ್ ಶೇಪು ಈ ಥರ ಮಾಡಿರಲಿಲ್ಲ. ನನಗಿದು ಇಷ್ಟ ಆಯಿತು ಶೇಪು, ಹಂಗಾಗಿ ಏನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ, ರಿಟರ್ನ್ ಕೊಡೋಕ್ಕೆ ಹೋಗಲಿಲ್ಲ. ಇದು ಬಂದೆ ಬಂದೆ. ಹಾಗಾಗಿ ನನ್ನ ಮಗ ಮಣ್ಣೆಲ್ಲ ತುಂಬಿಕೊಡ್ತಾ ಇದ್ದಾನೆ. ಇದನ್ನು ಹಾಕಬೇಕು ಇವಾಗ. ಇದೊಂದು ಪಾಟಿಗೆ ಮಣ್ಣು ತುಂಬಿಟ್ಟಿದ್ದೀನಿ, ಇದಕ್ಕೆ ಇವಾಗ ಹಾಕಬೇಕು. ಬನ್ನಿ ಹಾಕೋಣ. ಇದಕ್ಕೆ ಹಸುವಿನ ಗೊಬ್ಬರ ಎಲ್ಲ ಹಾಕಿದ್ದೀನಿ. ಹಾಕ್ಬಿಟ್ಟು ಕೆಳಗಡೆ ಗೊಬ್ಬರ ಹಾಕಿದ್ದೀನಿ, ಮೇಲ್ಗಡೆ ಮಣ್ಣು ಹಾಕಿದ್ದೀನಿ. ಹಾಗೆ ಇದೊಂದಕ್ಕೆ ಇದೆಲ್ಲ ನೀರು ಒಳಗಡೆ ಇಟ್ಟಿದ್ದೆ. ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ನೋಡಿ. ಇವಾಗ ನೀರಿಂದ ತೆಗೆದು ಮಣ್ಣೆಲ್ಲ ಹಾಕ್ಬಿಟ್ಟು ಪಾಟ್ ಒಳಗಡೆ ಹಾಕ್ತಾಯಿದ್ದೀನಿ. ತಂದ ತಂದ ತುಂಬಿಟ್ಟು ಬಂದ.
ಕೊಡು. ಕೊಡು.
ತಡಿ ತಡಿ ತಡಿ.
ಇದು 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 ಎತ್ತಿರಲ್ಲ.
ಹ್ಞೂ ಅದು ಎತ್ತಕ್ಕಾಗಲ್ಲ ನೀನು. ಏ ಕಡಿಪ್ಪ, ಎತ್ತಕ್ಕಾಗಲ್ಲ. ಅಲ್ಲಿ ಒಳಗಡೆ ಕಿಡೋಣ ಅದನ್ನು. ನೋಡಿ, ಒಳಗಡೆ ಕಿಡೋಣ. ಬೀಳ್ಸ್ ಗೀಳ್ಸಿಯ. ಎಲ್ಲಿ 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 ಎತ್ತುತ್ತೀನಿ.
ಅಯ್ಯೋ.
ಸೋ ಕ್ಯೂಟ್ ಅಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾನು ಹಂಗೇನೆ ಇದ್ರೊಳಗಡೆ ಡೈರೆಕ್ಟಾಗಿ ನೀರು ಹಾಕ್ಬಿಟ್ಟು ಹಾಕಿಟ್ಟಿದ್ದೆ. ಸೊ ಇವತ್ತು ಪಾಟ್ ಒಳಗಡೆ ಹಾಕಿದ್ದೀನಿ, ಮಣ್ಣೆಲ್ಲ ತುಂಬಿ ಇನ್ನೂ ಚೆನ್ನಾಗಿ ಗ್ರೋತ್ ಆಗುತ್ತೆ.
ನೋಡ್ರಿ.
ಹ್ಞೂ ನೋಡು, ಹೇಳು.
ಇದು ಒಂದು.
ಹ್ಞೂ.
ನೋಡ್ರಿ ಆ ಕಡೆ. ಇದು ನಮ್ಮ ಮಮ್ಮಿ ಹಾಕಿರೋದು.
ಹ್ಞೂ, ಆಮೇಲೆ?
ಇದು ನಮ್ಮ ಮಮ್ಮಿನೂ ಹಾಕಿರೋದು.
ಹಾಂ, ಆಮೇಲೆ ನೆಕ್ಸ್ಟ್ ಇನ್ನೊಂದು ಹೊಸದು ಹಾಕಿದ್ದೀನಿ, ಬಾಯ್ ಇದು ತೋರಿಸ್ತೀನಿ. ಇಲ್ಲಿ ನೋಡು, ಇದು ನೀನು ನೋಡಿದ್ದಾ?
ಹ್ಞೂ.
ಯಾವಾಗ?
ನೋಡಿದ್ದೆ.
ಸ್ಕೂಲಿಂದ ಬಂದ ತಕ್ಷಣನಾ? ಇವತ್ತು ಹಾಕಿರೋದದು ನಾನು, ನೀನು ಸ್ಕೂಲಿಗೆ ಹೋಗಿದ್ದಲ್ಲ ಆವಾಗ.
ಈಗ.
ಹ್ಞೂ, ಕಾಲಲ್ಲಿ ತೋರಿಸ್ತಾರ ಪಾಪ ಜಿಜ್ಜಿ. ಇದೊಂದು ಹಾಕಿದ್ದೀನಿ. ಇದು ಕಲ್ಲು ತಗ ಪಾಪ, ಆಚೆ ಕಡೆಗೆ ತಗ, ಆಚೆ ಕಡೆಗೆ ಹಾಕೋಣ. ಇದೊಂದು ಹಾಕಿದ್ದೀನಿ, ಇದನ್ನು ಇಲ್ಲಿಟ್ಟಿದ್ದೀನಿ. ಇದ್ರೊಳಗಡೆ ಎಲ್ಲ ಸ್ಟೋನ್ ತರಬೇಕು, ತಂದು ಇಟ್ಟಾಗ ಚೆನ್ನಾಗಿ ಕಾಣುತ್ತೆ. ಇವಾಗ ಹಂಗೇನೆ ಹಾಕಿಟ್ಟಿದ್ದೀನಿ. ಈ ಥರ ಕಾಣಿಸ್ತಿದೆ ನೋಡಿ ಲುಕ್. ಇವಾಗ ಇದನ್ನು ತಗೊಂಡೋಗಿ ಇದೊಂದು ಪ್ಲೇಸಿಗೆ ಇಡಬೇಕು.
ನೋಡ್ರಿ, ಇದು ನಮ್ಮ ಮಮ್ಮಿ ಹೆಂಗ್ ಹಾಕಿದ್ದೆ.
ಪಾಪ, ನೀನು ಇದು ಇಟ್ಕ, ನಾನು ಇಟ್ಕೊತೀನಿ. ಹಿಂಗೆ ಇಟ್ಕ, ಬೀಳಿಸ್. ಇಲ್ಲಿಗಿಡ್ಲಾ? ಚೆನ್ನಾಗಿ ಕಾಣುತ್ತಾ?
ಹ್ಞೂ.
ಹ್ಞೂ.
ಹ್ಞೂ, ಚೆನ್ನಾಗಿ ಕಾಣ್ತಿದೆ. ಒಂದು ಸ್ವಲ್ಪ ಆ ಬಟ್ಟೆನ ಗುಮ್ಮಕ್ಕೆ ಹಿಂಗೆ ಹಿಂಗೆ ಹಂಗೆ ಹಿಂಗಿಡು, ನಿಧಾನಕ್ಕಿಡು. ಅದನ್ನು ಆ ಕಡೆಗೆ ತಕ್ಕೋ, ಸರಿಯಾ?
ಹ್ಞೂ ಬಿಡು, ಈಗ ಇಲ್ಲಿಗೆ ಓಕೆ. ಇದನ್ನೊಂದು ಇಲ್ಲಿಗೆ ಇಟ್ಟಿದ್ದೀನಿ.
ಅದನ್ನೊಂದು ನಮ್ಮ ಅಲ್ಲಿ ಇಟ್ಟಿದ್ದೆ ಸೋಫಾ ತವ.
ಇದು ನೋಡಿ, ಸ್ನೇಕ್ ಪ್ಲಾಂಟ್ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ನಾನು ಹಾಕಿದಾಗ ಎಷ್ಟು ಚಿಕ್ಕವಿದ್ದು, ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ. ಎಕ್ಸಾಮ್ ಮುಗೀತಾ ಇದು?
ಅಮ್ಮ, ಎಸ್ ಮಾಮ.
ಮುಗೀತಾ ಎಕ್ಸಾಮು?
ಎಸ್ ಮಾಮ.
ಈಗ ಏನು ಮಾಡೋದು ನೆಕ್ಸ್ಟ್? ಎಕ್ಸಾಮ್ ಮುಗೀತಲ್ಲ?
ಈಗ ಟಿವಿ ನೋಡೋಣ.
ಅದಾದಮೇಲೆ ಎಲ್ಲಿಗೂ ಹೋಗಲ್ವಾ ನೀನು?
ಹ್ಞೂ.
ಹ್ಞೂ.
ಎಲ್ಲಿಗೆ ಹೋಗೋಣ?
ಎಲ್ಲಿ ಕರ್ಕೊಂಡು ಹೋಗ್ಬೇಕು? ಆಗಲೇ ಕೇಳ್ತಿದ್ದಲ್ಲ.
ಮೈಸೂರು.
ಏನಕ್ಕೆ?
ಯಾಕೆಂದ್ರೆ ನಾನು ಏನು ನೋಡಿಲ್ಲ.
ಹೌದಾ? ಮೈಸೂರಲ್ಲಿ ಏನು ನೋಡ್ತೀಯಾ?
ಅಲ್ಲಿ ಜಾತ್ರೆ ನಡೀತು.
ಜಾತ್ರೆ ಎಲ್ಲ ಮುಗ್ದೋಯ್ತು. ನಿಮ್ಮ ಸ್ಕೂಲಲ್ಲಿ ಜಾತ್ರೆ ಎಲ್ಲ ಮುಗಿದ ಮೇಲೆ ರಜೆ ಕೊಟ್ಟಾರೆ. ಬಕೆಟ್ ಒಡೆದೋಗಿತ್ತು, ಮಣ್ಣು ತುಂಬು ಅಂತ ಬಿಟ್ಟು ಬಂದಿದ್ದೆ. ನಾನು ತುಂಬ್ತೀನಿ ಅಂದರೂ ತುಂಬಕ್ಕೆ ಬಿಡಲಿಲ್ಲ. ಅರ್ಧ ಬರತ್ ತುಂಬಿ ಬಂದಾನೆ.
ಇದೊಂದಕ್ಕೆ ಹಾಕ್ಬೇಕು ಇವಾಗ. ಮನಿ ಪ್ಲ್ಯಾಂಟ್ ಎಕ್ಸ್ಟ್ರಾ ಉಳ್ಕೊಂಡಿದೆಯಲ್ಲ, ಅದನ್ನು ಇದಕ್ಕೆ ಹಾಕ್ತೀನಿ. ಹೊರ್ಗಡೆ ಎಲ್ಲೂ ಮನಿ ಪ್ಲ್ಯಾಂಟ್ ಇಲ್ಲ ಮನೆ ಹತ್ರ, ಹಾಗಾಗಿ ಇವಾಗ ಹಾಕ್ತೀನಿ ಇದಕ್ಕೆ.
ಅಲ್ಲೊಂದು ನೋಡಿ ನಮ್ಮಮ್ಮ.
ಎಲ್ಲಿ?
ಇಲ್ಲಿ ನೋಡಿ ನಮ್ಮ ರಿಮೋಟ್.
ಆಲ್ರೆಡಿ ತೋರಿಸಿದ್ದೆ ಎಲ್ಲ ಹೂವಿನ ಗಿಡನೂ. ನೋಡಿ, ಇವಾಗೆಲ್ಲ ಹೂವು ಬಿಡ್ತಾ ಇದ್ದಾವೆ.
ನಾನು ತೋರಿಸ್ತೀನಿ.
ಎಲ್ಲಿ ಪಾಪ? ನೀನು ತೋರಿಸಿದ್ಯಾ ಸಾಕು. ಇಲ್ಲಿ ನೋಡಿ, ಇದನ್ನು ಹಾಕಿದ್ದೀನಿ. ನೀರು ಹಾಕಲ್ಲ, ಯಾಕಂದರೆ ಫುಲ್ ಮಳೆ ಇದೆ ನಿನ್ನೆ ಮೊನ್ನೆ ನೈಟು ಎಲ್ಲ, ಹಾಗಾಗಿ ನೀರು ಬರುತ್ತೆ ಸಾಕು.
ಇದು ನಮ್ಮ ಕಲ್ಲು, ಇದು ಕಲ್ಲು, ಎಲ್ಲ ಕಲ್ಲು ನಮ್ಮಮ್ಮ.